ಸ್ನೇಹಿತರೇ ನಮಸ್ಕಾರ, ನಾನು ರವೀಂದ್ರ ಜೋಶಿ. ರಾಕೇಶ್ ಟಿಕಾಯತ್ಗೆ YogiAdityanath ಸರ್ಕಾರದ ಪೊಲೀಸರು ಯಾವ ರೀತಿಯ ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ ಅಂದರೆ, ನನಗೂ ಶಂಭು ಬಾರ್ಡರ್ನಲ್ಲಿರುವಂಥ ಹೋರಾಟಗಾರರಿಗೂ ಯಾವುದೇ ರೀತಿಯ ಸಂಬಂಧ ಇಲ್ಲ, ನನ್ನನ್ನು ಬಿಟ್ಟು ಬಿಡ್ರಿ ಅಂತ ಹೇಳದೆ ಕೇಳದೆ ಓಡಿ ಹೋಗಿದ್ದಾನೆ. ಈತನ ಜೊತೆ ಹದಿಮೂರು ರೈತರನ್ನು ಕೂಡ ಬಂಧಿಸಿದ್ರು. ರೈತರು ಅಂತ ಹೇಳ್ಕೊಳ್ಳುವಂಥ ಅವರು ಅಡತಿಯಾಗಳು ಅಂತ ಹೇಳಲಾಗತ್ತೆ. ಈ ಅಡತಿಯಾಗಳನ್ನ ಹಿಡಿದು ಪೊಲೀಸರು ಒಳಗಡೆ ಹಾಕಿದ್ರು. ಈ ರಾಕೇಶ್ ಟಿಕಾಯತ್ತು ಪೊಲೀಸ್ ಆಫೀಸರ್ ಹೊರಗಡೆ ಹೋದ ಸಂದರ್ಭದಲ್ಲಿ ಹೇಳದೆ ಕೇಳದೆ ಜಾಗದಿಂದ ಪರಾರಿಯಾಗಿದ್ದಾನಂತೆ. ನನಗೂ ಈ ಹೋರಾಟಕ್ಕೂ ಸಂಬಂಧ ಇಲ್ಲ ಅಂತ ಈಗ ಹೇಳ್ತಾ ಇದ್ದಾನೆ. ಮೂರು ದಿನಗಳಲ್ಲಿ ನಡೆದಂಥ ಬೆಳವಣಿಗೆಯನ್ನು ಹೇಳ್ತೀನಿ, ಯಾವ ರೀತಿ ಶಂಭು ಬಾರ್ಡರ್ನಲ್ಲಿ ಏನೇನಾಯಿತು ವಿದ್ಯಮಾನಗಳು ಅಂತ ಸವಿಸ್ತಾರವಾಗಿ ತಮ್ಮೆದುರಿಗೆ ಹೇಳ್ತೀನಿ. ಮೊನ್ನೆ ಕೋರ್ಟಿನಲ್ಲಿ ಮೊದಲೇ ಮೊಕದ್ದಮೆ ಬರುತ್ತೆ ಸುಪ್ರೀಂ ಕೋರ್ಟಲ್ಲಿ. ಏನಂತ, ಈ national highway number forty four ಏನಿದೆಯಲ್ಲ, ಆ ಡೆಲ್ಲಿ ಮೀರಟ್ ಹೈವೇ, ಆ ಹೈವೇನಲ್ಲಿ ಹಾಕಿರುವಂಥ ತಡೆಗೋಡೆಯನ್ನು ತೆಗೆಸಬೇಕು ಅಂತ ಒಂದು ಸಾರ್ವಜನಿಕ ಹಿತಾಸಕ್ತಿಯ ಮೊಕದ್ದಮೆ. ಸುಪ್ರೀಂ ಕೋರ್ಟ್ ಈ ಅರ್ಜಿಯನ್ನು ವಜಾ ಮಾಡುತ್ತೆ. ಯಾಕೆ ಅರ್ಜಿಯನ್ನು ವಜಾ ಮಾಡುತ್ತೆ ಅಂತಂದರೆ, ಈಗಾಗಲೇ ಇದರೇ ಕುರಿತಾಗಿ ಬೇರೆ ಅರ್ಜಿಗಳನ್ನು ನಾವು ಪರಿಶೀಲನೆಗೆ ತೆಗೆದುಕೊಂಡಿದ್ದು, ಅದರ ವಿಚಾರಣೆ ನಡೀತಾ ಇರೋದ್ರಿಂದ ಮತ್ತೊಂದು ಹೊಸ ಕೇಸ್ ಹಾಕಬೇಕಾದ ಅಗತ್ಯ ಇಲ್ಲ, ಆದ್ದರಿಂದ ಇದನ್ನು ನಾವು ವಜಾ ಮಾಡ್ತಾ ಇದ್ದೀವಿ ಅಂತ ವಜಾ ಮಾಡ್ತಾರೆ. ಈ ಶಂಭು ಬಾರ್ಡರ್ನಲ್ಲಿ ಕೂತಿರುವಂಥ ಹೋರಾಟಗಾರರಿದ್ದಾರಲ್ಲ, ರೈತರು ಅನ್ಸ್ಕೊಂಡಿರುವಂಥ ಹೋರಾಟಗಾರರು, ಅಡತಿಯಾಗಳು, ಇವರು ಕಳೆದ ಬಾರಿ ನಾಲ್ಕು ದಿವಸ ಹಿಂದೆ ವಾಪಸ್ ಹೋಗಿದ್ರು. ಒಂದಷ್ಟು ಜನ ಹೇಳಿದ್ರು, ನಾವು ಆರನೇ ತಾರೀಕಿನ ನಂತರ ಬರ್ತೀವಿ, ಬಂದು ನೂರ ಒಂದು ಜನ ದಿಲ್ಲಿ ಒಳಗಡೆ ನುಗ್ತೀವಿ, ನುಗ್ಗಿ ನಾವು ಅಮಿತ್ ಶಾ ಅವ್ರ ಜೊತೆ ಮಾತುಕತೆ ನಡೆಸಬೇಕು, ಅವತ್ತು ವಾಟರ್ ಕ್ಯಾನನ್ನನ್ನು ಹೊಡಿತೀವಿ ಅಂತ ಪೊಲೀಸರು ಹೇಳಿದ್ರು. ಇವ್ರಿಗೆ ಚಳಿ ಅಂದರೆ ಬ್ರಹ್ಮಾಂಡ ಚಳಿ ಚ ದಿಲ್ಲಿನಲ್ಲಿ, ಅದ್ರ ಮೊದಲೇ ವಾಟರ್ can ನೋಡಿದ್ರೆ ಹೆಂಗಿರುತ್ತೆ ಆಲೋಚನೆ ಮಾಡಿ. ಇವರು ಆ ಸಂದರ್ಭದಲ್ಲಿ ನಾಲ್ಕು ದಿವಸ ಸಮಯ ತೆಗೆದುಕೊಂಡು ವಾಪಸ್ ಹೋಗ್ತಾರೆ. ನಿನ್ನೆ ವಾಪಸ್ ಬರ್ತಾರೆ. ಬಂದಂಥ ಸಂದರ್ಭದಲ್ಲಿ ನೂರಾರು ಟ್ರ್ಯಾಕ್ಟರ್ಗಳು, ಆಡಿ ಕ್ಯೂ ಸೆವೆನ್ ಗಾಡಿ, ಹ್ಯಾರಿಯರ್ ಕಾರು, ಏನು ಇವ್ರು ದರ್ಬಾರ್ ನೋಡ್ಬೇಕು ಆ ರೀತಿ ಎಲ್ಲ ನುಗ್ಗಿ ಬರ್ತಾರೆ. ನುಗ್ಗಿ ಬಂದು ಇನ್ನೇನು ತಡೆಗೋಡೆಯನ್ನು ಮೊನ್ನೆ ಹೊಡೆದಂಗೆ ಹೊಡಿಬೇಕು ಅಂತ ಪ್ರಯತ್ನವನ್ನು ಮಾಡ್ಲಿಕ್ಕೆ ಹೋಗ್ತಾರೆ. ಜೆ ಸಿ ಬಿ ಗಿ ಸಿ ಬಿ ಎಲ್ಲ ತೊಗೊಂಬಂದಿರ್ತಾರೆ. ಪೊಲೀಸರು ಇವರ ಉಪಟಳವನ್ನು ನೋಡಿ ತಕ್ಷಣ ಟಿಯರ್ ಗ್ಯಾಸ್ ಸೆಲ್ಗಳನ್ನು ಹೊಡಿಲಿಕ್ಕೆ ಶುರು ಮಾಡ್ತಾರೆ ಇವ್ರ ಮೇಲೆ. ಯಾವ ರೀತಿಯ ದಾಳಿಯನ್ನು ಪೊಲೀಸರು ಮಾಡ್ತಾರೆ ಅಂದರೆ, ಕಕ್ಕಾಬಿಕ್ಕಿಯಾದಂಥ ಈ ಹೋರಾಟಗಾರರು ಚಲ್ಲಾಪಿಲ್ಲಿಯಾಗಿ ಒಬ್ಬರು ಇಬ್ಬರು ಒಬ್ಬರು ಉಳಿಲಾರದೆ ಆ ಜಾಗದಿಂದ ಖಾಲಿಯಾಗಿ ಖಾಲಿ ಆಗ್ತಾರೆ. ಯಾವ ನೂರ ಒಂದು ಜನ ಹೋಗ್ತೀನಿ ಅಂತಾರೆ, ಅವ್ರು ಎಲ್ಲಿದ್ದಾರೆ ಅಂತ ಪತ್ತೆ ಆಗಲಾರ್ದ ಹಾಗೆ ಹೋಗ್ತಾರೆ. ಈ ಮಧ್ಯೆ ಬೆಳವಣಿಗೆ ಒಂದು ನಡೆಯುತ್ತೆ. ಅದೇನಪ್ಪ ಅಂತಂದ್ರೆ, PushpendraChowdhary ಅಂತ ಒಬ್ಬ ಹೊಸ ನಾಯಕ ಹುಟ್ಕೋತಾನೆ. ಈಗಾಗಲೇ ಪಂಧೇರ್ ಆಯಿತು, ಡಲ್ಲೇವಾಲ್ ಆಯಿತು, ಈಗ PushpendraChowdhary. ಈತ ಪಶ್ಚಿಮ ಉತ್ತರ ಪ್ರದೇಶದವನು. ಈತ ಹೇಳಿಕೆಯನ್ನು ಕೊಡ್ತಾನೆ, ನಮ್ಮ ಜಾಟ್ರೇನಿದ್ದೀವಿ, ಪಶ್ಚಿಮ ಉತ್ತರ ಪ್ರದೇಶದ ಜಾಟ್ರೇನಿದ್ದೀವಿ, ನಾವೆಲ್ಲ ಸಿಖ್ಖರಾಗಿ ಪರಿವರ್ತನೆ ಆಗಬೇಕು, ಆ ಮೂಲಕ ಹೋರಾಟವನ್ನು ಮಾಡಬೇಕು. ಆವಾಗ ದಿಲ್ಲಿಯಲ್ಲಿ ಸರ್ಕಾರ ಅಲ್ಲಾಡತ್ತೆ. ಸಿಖ್ಖರಾಗಬೇಕು ಅಂದ್ರೆ ಅರ್ಥ ಏನೇ ಒಂದು, ನಾವು ಖಲಿಸ್ತಾನಿ ಶಕ್ತಿಗಳಾಗಿ ಹೊರಹೊಮ್ಮಬೇಕು ಅಂತ ಈತನ ಆಲೋಚನೆ. ಹಾಗೆ ಆಗುವ ಮೂಲಕ ಖಲಿಸ್ತಾನಿ ದುಡ್ಡನ್ನು ಹೊಡೆದು ಈ ರೀತಿಯಾದಂಥ ಆಕ್ರಮಣವನ್ನು ಮಾಡಬೇಕು, ಅರಾಜಕತೆಯನ್ನು ಸೃಷ್ಟಿ ಮಾಡಬೇಕು. ಇವರ ಇನ್ನೊಂದು ಯೂನಿಯನ್ ಇದೆ, ಬಿ ಕೆ ಯು ಅಂತೇಳಿ, ಭಾರತೀಯ ಕಿಸಾನ್ ಯೂನಿಯನ್ ಅಂತ. ಅವರ ನಾಯಕ ಒಂದು ಮಾತು ಹೇಳ್ತಾನೆ, ನೋಡಿ, ಈಗಾಗಲೇ ಈ ಕೂತಿರುವಂಥ ರೈತರ ಛದ್ಮವೇಷದಲ್ಲಿರುವಂಥ ಅಡತಿಯಾಗಳೇನಿದ್ದಾರೆ, ಇವರ ಬೇಡಿಕೆಯನ್ನು ಯಾವ ಸರ್ಕಾರವೂ ಈಡೇರಿಸಲಿಕ್ಕೆ ಆಗೋದಿಲ್ಲ. ಯಾಕಾಗೋದಿಲ್ಲ ಅಂದ್ರೆ ಕಾರಣಗಳನ್ನು ಆತ ಹೇಳ್ತಾನೆ, ಭಾಳ ಚೆನ್ನಾಗಿ ಹೇಳ್ತಾನೆ. ಏನಂತಂದ್ರೆ, ಎಂ ಎಸ್ ಪಿಯನ್ನು ಲೀಗಲೈಸ್ ಮಾಡಿ ಅಂತ ಹೇಳ್ತಾನೆ. ಕನಿಷ್ಠ ಬೆಂಬಲ ಬೆಲೆಯನ್ನು ಬೆಲೆಯನ್ನು ಲೀಗಲೈಸ್ ಮಾಡಬೇಕು ಅಂದ್ರೆ ಅಧಿಕೃತಗೊಳಿಸ್ಬೇಕು. ಉದಾಹರಣೆಗೆ ಒಂದು ಕೆ ಜಿ ಗೋಧಿ, ಈ ಗೋಧಿಗೆ ಮೂವತ್ತೈದು ರೂಪಾಯಿ ಅಥವಾ ನಲವತ್ತು ರೂಪಾಯಿ ಅಂತಂದರೆ ಅದಕ್ಕಿಂತ ಕಡಿಮೆ ಬೆಲೆಗೆ ಯಾರೂ ಖರೀದಿ ಮಾಡುವ ಹಾಗಿಲ್ಲ ಮಾರ್ಕೆಟ್ನಲ್ಲಿ ಕೂಡ, ಸರ್ಕಾರ ಅಲ್ಲ, ಮಾರ್ಕೆಟ್ನಲ್ಲಿ ಕೂಡ. ಅದರ ಕ್ವಾಲಿಟಿ ಹೇಗಾದರೂ ಇರಲಿ, ಕನಿಷ್ಠ ನಲವತ್ತು ರೂಪಾಯಿಯನ್ನು ಕೊಡಲೇಬೇಕು. ಅವಾಗೇನಾಗತ್ತೆ, ಮಾರುಕಟ್ಟೆಯಲ್ಲಿ ಖರೀದಿ ಮಾಡುವವರೇ ಇರೋದಿಲ್ಲ, ಆ ರೇಟನ್ನು ಕೊಟ್ಟು ಕೊಂಡ್ಕೊಳ್ಳಿಕ್ಕೆ ಯಾರೂ ಸಿದ್ಧರಿರೋದಿಲ್ಲ. ನಮಗೆ ಆಗಬೇಕಾಗಿದ್ದೇನೆಂದರೆ ಒಂದು ವಸ್ತುವಿನ ಮೌಲ್ಯ, ನಾವು ಬೆಳೆದ ಬೆಲೆಯ ಬೆಳೆಯ ಮೌಲ್ಯ ಹೇಗಿರಬೇಕು ಅಂದರೆ ಅದು ರಸ್ತೆಯಲ್ಲಿ ನಾವು ಬಿಸಾಕಿ ಹೋಗಲಾರದಂಥ ವ್ಯವಸ್ಥೆಯನ್ನು ನಿರ್ಮಾಣ ಮಾಡಿಕೊಡಿ. ನಮ್ಮಲ್ಲಿ ಏನಾಗಿದೆ, ಒಂದ್ಸಲ ಒಳ್ಳೆ ರೇಟ್ ಬಂದ್ಬಿಡುತ್ತೆ, ಇನ್ನೊಂದ್ಸಲ ರೇಟ್ ಕುಸಿದು ಬಿಡುತ್ತೆ. ಈ ಎರಡು ಅತಿವೃಷ್ಟಿ ಅನಾವೃಷ್ಟಿಯ ರೀತಿಯಲ್ಲಿ ಆಗೋದ್ರಿಂದ ರೈತರಿಗೆ ಏರುಪೇರಾಗಿ ಆರ್ಥಿಕ ಸ್ಥಿತಿ ಶೋಚನೀಯ ಆಗಿದೆ. ನಮಗೆ ಮೌಲ್ಯವನ್ನು ಫಿಕ್ಸ್ ಮಾಡಿಕೊಡಿ, ಅದಕ್ಕೆ ಬೇಕಾದಂಥ ವಾತಾವರಣ ಮಾಡಿಕೊಡಿ. ಎರಡನೇದಾಗಿ, ಎಲ್ಲ ರೈತರಿಗೆ ಸರ್ಕಾರಿ ನೌಕರಿ ಕೊಡಿ ಅವರ ಮಕ್ಕಳಿಗೆ ಅಂತ ಕೇಳ್ತಾ ಇದ್ದಾರೆ. ಹಾಗೆ ಯಾರಿಗೂ ಕೊಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ ಅಂತ ಬೇಡಿಕೆಯನ್ನು ನಾವು ಕೈ ಬಿಡಬೇಕು. ಈ ರಾಕೇಶ್ ಟಿಕಾಯತ್ ಯಾಕೆ ಹೋರಾಟ ಮಾಡ್ತಾ ಇದ್ದಾನೆ ಅಂತಂದ್ರೆ, ರಾಕೇಶ್ ಟಿಕಾಯತ್ ತಾನು ಮಾಡಿರುವಂಥ ಆಸ್ತಿಯನ್ನು ಉಳಿಸ್ಕೋಬೇಕಾಗಿದೆ. ಎಲ್ಲವೂ ಅಕ್ರಮ ಆಸ್ತಿಗಳೇ ಆಗಿದ್ದಾವೆ. ಈತನಿಗೆ ಖಲಿಸ್ತಾನಿ ಶಕ್ತಿಗಳಿಂದ ದುಡ್ಡು ಬರುತ್ತೆ, ವಿಪಕ್ಷಗಳಿಂದ ದುಡ್ಡು ಬರುತ್ತೆ, ಕಾಂಗ್ರೆಸ್ಸು, ಆಮ್ ಆದ್ಮಿ ಪಕ್ಷ ಎಲ್ಲರೂ ದುಡ್ಡು ಕೊಡ್ತಾರೆ, ಜೊತೆಗೆ ವಿದೇಶಿ ಶಕ್ತಿಗಳು ದುಡ್ಡು ಕೊಡ್ತಾರೆ, ಖಲಿಸ್ತಾನಿ ಶಕ್ತಿಗಳು. ಈ ಬಂದಿರುವಂಥ ದುಡ್ಡು ಅಷ್ಟೇ ಅಲ್ಲ, ಜಿಲ್ಲಾ ಮಟ್ಟದಲ್ಲಿ ಯಾರ್ಯಾರನ್ನ ಈತ ಅಧ್ಯಕ್ಷ ಅಂತ ನೇಮಕಾತಿ ಮಾಡಿದಾರೋ ಅವರೆಲ್ಲ ಪ್ರತಿ ತಿಂಗಳು ಐವತ್ತೈವತ್ತು ಸಾವಿರ ರೂಪಾಯಿ ಕೊಡಬೇಕು ಅಂತ ಈತ ಹಫ್ತಾ ಫಿಕ್ಸ್ ಮಾಡಿದ್ದಾನೆ. ಒಬ್ಬ ರೈತ ಸಂಘದ ಅಧ್ಯಕ್ಷ ಐವತ್ತು ಸಾವಿರ ರೂಪಾಯಿಯನ್ನ ಈತನಿಗೆ ಕೊಡ್ತಾನೆ ಅಂದ್ರೆ ಆತ ಎಷ್ಟು ಅಕ್ರಮ ಮಾಡಿ ಅಧಿಕಾರಿಗಳಿಂದ ದುಡ್ಡನ್ನು ವಸೂಲಿ ಮಾಡಬಹುದು ಅನ್ನೋದನ್ನು ಆಲೋಚನೆ ಮಾಡಿ ಅಂತ ಆತ ಹೇಳೋದು. ಜೊತೆಗೆ ಈತ ಹೇಳ್ತಾನೆ, ಇವರ ಇಷ್ಟು ಬೇಡಿಕೆಗಳನ್ನ ಈಡೇರಿಸಲಿಕ್ಕೆ ಆಗೋದಿಲ್ಲ. ಯಾಕೆ ಅಂತಂದ್ರೆ, ಉದಾಹರಣೆಗೆ ಇವರು ಹೇಳಿರುವ ಹಾಗೆ ಎಲ್ಲ ಸಾಲವನ್ನು ಮನ್ನಾ ಮಾಡಿಬಿಡಿ ಅಂತ ಹೇಳ್ತಾರೆ. ಎಲ್ಲ ಸಾಲವನ್ನು ಮನ್ನಾ ಮಾಡ್ಲಿಕ್ಕೆ ಆಗೋದಿಲ್ಲ, ಬಡ್ಡಿಯನ್ನು ಮನ್ನಾ ಮಾಡಿ ಅಂತ ನಾವು ಸರ್ಕಾರವನ್ನು ಕೇಳ್ಕೋಬಹುದು. ಹಿಂದಿನ ಯಾವ ಸರ್ಕಾರಗಳು ಈಡೇರಿಸಲಾರದ ಬೇಡಿಕೆಯನ್ನು ಈಗ ನರೇಂದ್ರ ಮೋದಿ ಅವರ ಸರ್ಕಾರದಲ್ಲಿ, YogiAdityanath ಸರ್ಕಾರದಲ್ಲಿ ಇವರು ಯಾಕೆ ಕೇಳ್ತಾ ಇದ್ದಾರೆ ಅಂತಂದ್ರೆ, ಸರ್ಕಾರ ನಿರಂತರವಾಗಿ ಈ ರೀತಿ ಹೋರಾಟ ಮಾಡ್ತಾ ಸರ್ಕಾರಕ್ಕೆ ಮುಜುಗರವನ್ನು ತರಬೇಕು.
ಮಾರುಕಟ್ಟೆಯಲ್ಲಿ ಭಾರತೀಯ ಜನತಾ ಪಾರ್ಟಿಯ ಸರ್ಕಾರ ಸರಿ ಇಲ್ಲ ಅನ್ನುವಂಥ ಒಂದು ನರೇಟಿವ್ ಸೃಷ್ಟಿ ಮಾಡಬೇಕು, ಅದಕ್ಕೋಸ್ಕರ ಈ ರೀತಿ ಇವರು ಪ್ರಯತ್ನ ಮಾಡ್ತಾ ಇದ್ದಾರೆ. ಇದಕ್ಕೆ ನಮ್ಮ ಧಿಕ್ಕಾರವಿದೆ, ಇವ್ರ ಜೊತೆ ನಾವು ಗುರುತಿಸ್ಕೊಳ್ಳೋದಿಲ್ಲ ಅಂತ ಆತ ಹೇಳ್ತಾ ಇದ್ದಾನೆ. ರಾಕೇಶ್ ಟಿಕಾಯತ್ ನನಗೂ ಇದಕ್ಕೂ ಸಂಬಂಧ ಇಲ್ಲ ಅಂತ ಹೇಳ್ತಾ ಇದ್ದಾನೆ. ಯಾರು ಮುನ್ನೂರು ದಿವಸದಿಂದ ನಾವು ಹೋರಾಟ ಮಾಡ್ತಾ ಇದ್ದೀವಿ ಶಂಭು ಬಾರ್ಡರ್ಲಿ ಅಂತ ಹೇಳ್ತಾ ಇದ್ದಾರಲ್ಲ, ಇವತ್ತು ಅವರೆಲ್ಲ ಮೂರು ದಿನಗಳಲ್ಲಿ ಚಲ್ಲಾಪಿಲ್ಲಿಯಾಗಿ ಹೋಗಿದ್ದಾರೆ. ಯಾವ ರೀತಿ ಟಿಯರ್ ಗ್ಯಾಸ್ನಿಂದ ಇವರಿಗೆ ಹಾನಿಯಾಗಿದೆ ಅಂದರೆ ಹಲವಾರು ಜನ ಗಾಯಾಳುಗಳಾಗಿದ್ದಾರೆ, ಬಹಳಷ್ಟು ಜನರಿಗೆ ಕಣ್ಣು ಹೊರಟೋಗಿದೆ, ರಬ್ಬರ್ ಗುಂಡುಗಳನ್ನು ಹಾರಿಸಲಾಗಿದೆ. ಪೂರ್ತಿ ವಾತಾವರಣ ಹೆಂಗಾಗಿದೆ ಸಂಪೂರ್ಣವಾಗಿ ಉದ್ವಿಗ್ನ ಆಗಿದೆ. ಯಾವ ಜನವರಿ ಇಪ್ಪತ್ತಾರು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಇವರು ಅಂದಾದುಂದಿ ಮಾಡಿ ದಿಲ್ಲಿ ಒಳಗಡೆ ನುಗ್ಗಿ ಕೆಂಪು ಕೋಟೆಯಲ್ಲಿ ಬಾವುಟ ಹಾರಿಸಿದ್ರಲ್ಲ, ಖಲಿಸ್ತಾನಿ ಬಾವುಟ, ಹಾಗೆ ಮತ್ತೆ ನಮಗೆ ಅವಕಾಶ ಸಿಗತ್ತೆ ಅಂತ ಪರಿಭಾವಿಸಿದ್ರು. ಆದರೆ ಅದಕ್ಕೆ ಆಸ್ಪದ ಕೊಡಲಾರದ ಹಾಗೆ ಭದ್ರತಾ ವ್ಯವಸ್ಥೆಯನ್ನು ಮಾಡಲಾಗಿದೆ. ಮಜಾ ಅಂದರೆ ಈಗ ಜನ ಇವರ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ಈ ರೈತರ ಹೋರಾಟ ಅಂತ ರೋಡಲ್ಲಿ ಬಂದು ಅಡ್ಡ ಕೂತ್ಬಿಟ್ರೆ ಸ್ಥಳೀಯ ಜನ, ಅಲ್ಲಿ ಓಡಾಡುವಂಥ ಜನ ಏನಿದ್ದಾರೆ ಅವರೇ ಇವರ ಮೇಲೆ ದಾಳಿ ಮಾಡಿ ರಸ್ತೆಯನ್ನು ಖಾಲಿ ಮಾಡಿಸುವಂಥ ಸ್ಥಿತಿಗೆ ಬಂದು ನಿಂತಿದ್ದಾರೆ. ಇದು ಇವರ ಶೋಚ ನಕಲಿ ಹೋರಾಟಗಾರರ ಶೋಚನೀಯ ಸ್ಥಿತಿ. ಮತ್ತೇನಾಗತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.